ಸಂಸ್ಕಾರವೂ ಬೇಕಿ ಮನಸ್ಸಿಗೆ. ಸಂಸ್ಕಾರ ಇರದಿದ್ರೆ ನಡೀತೈತೇನ ಮನಸ್ಸು? ಚಲೋ ಸಂಸ್ಕಾರ ಕೊಡಬೇಕಾಗ್ತೈತೆ ಮನಸ್ಸಿಗೆ. ಹೆಂಗ ನೀವು ಗಿಡಕ್ಕ ನೀರ ಗೊಬ್ಬರ ಹಾಕಿ ಬೆಳೆಸ್ತಿರಲ್ಲ, ಹಂಗ ಒಳ್ಳೆಯ ವೃತ್ತಿಗಳ ಕಡೆ ಮನಸ್ಸನ್ನು ಹರಿಸ್ಬೇಕಾಗ್ತೈತಿ ಸಂಸ್ಕಾರ. ನೀವಂತೀರಿಲ್ಲ, ಯಾರಿಗಿಲ್ಲ ಹೇಳ್ರಿ, ನಮಗೂ ಬಹಳ ಮನಸ್ಸೈತಿ, ಚಲೋದು ನೋಡ್ಬೇಕು, ಚಲೋದು ಕೇಳಬೇಕು, ಚಲೋದ ಉಣ್ಬೇಕು, ಬದುಕು ಕೆಡಿಸ್ಕೋಬೇಕಂತ ಯಾರಿಗೈತಿ ಹೇಳಿ? ಎಲ್ಲರಿಗೂ ಇಚ್ಛೆ ಐತಿಲ್ಲ. ಆದ್ರೆ ಒಬ್ಬ ಶಿಷ್ಯ ಗುರುವಿಗೆ ಪ್ರಶ್ನೆ ಮಾಡ್ತಾನ, ಅಥ ಕೇನ ಪ್ರಯುಕ್ತೋ ಯಂ ಪಾಪಂ ಚರತಿ ಪುರುಷಃ ಅನವಚ್ಛಿನ್ನಪಿ ವಾರ್ಷ್ಣೇಯ ಬಲಾದಿವ ನಿಯೋಜಿತ. ಏನು ಸುಂದರ ಪ್ರಶ್ನೆ ಕೇಳ್ತಾನ ಶಿಷ್ಯ ಗುರುವಿಗೆ. ಗುರುಗಳೇ ಹೌದು, ನೀವೇನಂತೀರಿ, ಈ ಮನಸ್ಸು ಯಾಕಡೆ ಬೇಕ ಕಡೆ ಹರಿಸ್ಬೇಡ ಅಂತ ನೀವ್ ಹೇಳ್ತಿರಲ್ಲ, ನನಗೂ ಅದು ಐತಿ ಮನಸ್ಸಿನೊಳಗ. ಅನವಚ್ಛಿನ್ನಪಿ, ನನಗೆ ಇಷ್ಟ ಇಲ್ಲ ಕೆಟ್ಟದ್ರ ಕಡೆ ನೋಡ್ಬೇಕು, ಕೆಟ್ಟದ್ದು ಕೇಳ್ಬೇಕು, ಕೆಟ್ಟದ್ದು ಮಾಡ್ಬೇಕಂತ ಇಚ್ಛೆ ಇಲ್ಲ, ಆದ್ರೂ ಮನಸ್ಸು ಎಳ್ಕೊಂಡು ಹೋಗ್ತೈತೆಲ್ಲ, ಏನ್ ಮಾಡ್ಬೇಕು ಇದಕ್ಕೆ, ಹಿಂಗ್ಯಾಕ ಮಾಡಿಸ್ತೈತಿ ಮನಸ್ಸು? ಏನು ಪ್ರಶ್ನೆ ಕೇಳ್ಯಾನ ಗುರುಗಳು. ಕೇಳಿದ್ರೆ ಇಂಥ ಪ್ರಶ್ನೆ ಕೇಳಬೇಕಪ್ಪ. ಇವು ಬಂದು ಅನ್ನೋ ಎಮ್ಮೆ ಕರೆ ಕಳ್ದೈತ್ ನೋಡ್ರಿ. ಅವ್ರೇನ್ ಈ ಎಮ್ಮ ಬಂದು ಮಠದಾಗ ಕುಂದ್ರಕ್ಕಿ ಗುರುಗಳು ಬಿಸಿಲಾಗ ಹೋಗ್ಬೇಕು ಎಮ್ಮೆ ಕರೆ ಹೊಡ್ಕೊಂಬರ್. ನಾವು ಪ್ರವಚನಕ್ಕೆ ಬಂದಾವೆ, ಪಾದರಕ್ಷಣೆ ಹೋಗ್ಯಾವ ನೋಡ್ರಿ. ನಾವು ಏನು ಮಾಡ್ಬೇಕು ಅವ್ರು ಗುರುಗಳು? ಕೇಳಿದ್ರೆ ಇಂಥ ಪ್ರಶ್ನೆ ಶಿಷ್ಯ ಗುರುವಿಗೆ ಕೇಳ್ತಾನ, ಅನವಚ್ಛಿನ್ನಪಿ ವಾರ್ಷ್ಣೇಯ ಬಲಾದಿವ ನಿಯೋಜಿತ. ಯಾಕೆ ನನ್ನ ಮನಸ್ಸನ್ನ ಇಚ್ಛೆ ಪಟ್ಟಿಲ್ಲ, ಆದ್ರೂ ನನ್ನ ಇಚ್ಛೆ ಇರದಿದ್ರು ಈ ಮನಸ್ಸು ಆ ಕಡೆ ಕರ್ಕೊಂಡು ಹೋಗ್ತೈತೆಲ್ಲ ಗುರುವೇ, ಯಾಕೆ ಹಿಂಗ ಮಾಡ್ತೈತಿ? ನನ್ನ ಇಚ್ಛೆ ಇಲ್ಲ, ನನಗ್ ಗೊತ್ತೈತಿ ಏನು ಅಂದ್ರ ಗುಟ್ಕಾ ತಿಂದ್ರ ಕ್ಯಾನ್ಸರ್ ಬರ್ತೈತಂತ ಗೊತ್ತಿದ್ರು ಈ ಮನಸ್ಸು ಅದನ್ನ ಬಿಡುವಲ್ದಲ್ಲ ಗುರು, ಅದು ಹೇಳಿ ಯಾಕೆ ಹಿಂಗ ಆಕತೈತಿ? ನನಗ್ ಗೊತ್ತೈತಿ ಇಲ್ಲಿ ಕುಡಿದ್ರ ನನ್ನ ಲಿವರಿಗೆ ಡ್ಯಾಮೇಜ್ ಆಗ್ತೈತಂತ ಸತ್ಯ ಗೊತ್ತಿದ್ರು ಕುಡಿತೀನಲ್ಲ ಯಾಕ? ಇದು ಹೇಳ್ರಿ ಗುರುಗಳೇ. ಒಬ್ಬ ಯುವಕನಿಗೆ ತಾಯಿ ಹೇಳ್ತಿರ್ತಾಳ, ಮಗ ನೋಡಪ್ಪ, ನಿನಗ 10 ದೇವರಿಗೆ ಹರಕಿ ಹೊತ್ತು ಹಡ್ದಿನೋ, ಹರಕಿ ಹೊತ್ತು 10 ದೇವರಿಗೆ ಹರಕಿ ಹೊತ್ತು ಹಡ್ದಿನಿ, ಕುಡ್ದು ಮನಿ ಹಾಳು ಮಾಡ್ದಿ, ಆಸ್ತಿ ಹಾಳು ಮಾಡ್ದಿ, ಮನಿ ಗೌರವ ಕಳೆದೆಪ್ಪ, ನಿನಗ ಉಡಿ ಒಡ್ಡಿ ಬೇಡ್ಕೊಂತೀನಿ, ಆ ಕಡೆ ಹೆಜ್ಜೆ ಇಡಬೇಡ ಅಂತ ನನ್ನ ಹೆತ್ತ ತಾಯಿ ನನಗ ಬೇಡ್ಕೊಂಡ್ರು ಸಹಿತ ಮನಸ್ಸಕ್ಕಿನ್ನ ಮೀರಿ ಹೋಗ್ತೈತಲ್ಲ, ಯಾಕಿದು? ಒಬ್ಬ ಹೆಣ್ಮಗಳು ನನಗ್ ಗೊತ್ತೈತಿ ಏನು ಅಂದ್ರ, ತಂದೆ ತಾಯಿನ ನಾನು ಗಂಡನ ಮನೆಗೆ ಬರ್ಬೇಕಾದ್ರೆ ನಮ್ಮ ತಂದೆ ತಾಯಿನ ಬಿಟ್ಟು ಬಂದೀನಿ, ತಂದೆ ತಾಯಿಗೆ ಬಿಟ್ಟು ಬರುವ ದುಃಖ ಏನಂತ ನನಗ್ ಗೊತ್ತಿದ್ರು ನನ್ನ ಗಂಡಕ್ ಕಾಡ್ತೀನಿ, ನೀ ಬ್ಯಾರೆ ಆದ್ರನ ನಾನು ನಿನ್ನ ಕೂಡ ಬರಕ್ಕೆ ಮನೆಗೆ ಬರ್ತೀನಿ ಅಂತಿದ್ದು ಗೊತ್ತೈತಿ. ನನ್ನ ಹಡದ ತಂದೆ ತಾಯಿಗಳನ್ನ ನಾನು ಬಿಟ್ಟು ಬಂದಾಗ ಎಷ್ಟು ಕಷ್ಟ ಅಂತ ಗೊತ್ತಿದ್ರು ನಿನ್ನ ತಂದೆ ತಾಯಿಗೆ ಅಗಲಿಸ್ತೀನಲ್ಲ, ಇದು ಸತ್ಯ ಗೊತ್ತಿದ್ರು ಮತ್ತ ಹೇಳಿಸ್ತೈತಲ್ಲ, ಈ ಮನಸ್ಸು ಹಿಂಗ್ಯಾಕ ಮಾಡ್ತೈತಿ ಗುರುವೇ, ಇದು ಹೇಳ ಮೊದಲ್ ನನಗ.
ನನಗೆ ಇಚ್ಛೆ ಇಲ್ಲ ಮಾಡ್ಬೇಕಂತ ಆದ್ರೂ ಮಾಡ್ಸಕತ್ತೈತಲ್ಲ, ಹಿಂಗ್ಯಾಕ ಮಾಡ್ಸಕತ್ತೈತಿ ಇದು? ಅದಕ್ಕ ಗುರು ಹೇಳ್ತಾನ, ನೋಡಪ್ಪ ಹಿಂಗ್ಯಾಕ ಮಾಡ್ಸಕತ್ತೈತಿ ಅಂದ್ರ ಒಳಗ ನಿನ್ನ ಮನಸ್ಸಿನೊಳಗ ಜನ್ಮ ಜನ್ಮಾಂತರದ ಸಂಸ್ಕಾರ ಐತಿ. ಆ ಸಂಸ್ಕಾರ ಹಿಂಗ ಮಾಡ್ಸಕತ್ತೈತೋ ನಿನಗ ಕಾಣೋದಿಲ್ಲ ಕಣ್ಣಿಗೆ, ಒಳಗ ನಿನ್ನ ಮನಸ್ಸಿನೊಳಗ ಆ ಸಂಸ್ಕಾರ ಐತಿ. ಈಗ ನೀವು ಶೇಂಗಾ ಬಿತ್ತಿರಿಲ್ಲ ಹೊಲ್ದಾಗ, ಶೇಂಗಾ ಹೆಂಗ ಬಿತ್ತೀರಿ? ಸೊಟ್ಟಿ ತೆಗೆದು ಬಿಡ್ತೀರಿ, ಹಂಗ ಬಿತ್ತೀರಿ? ಬಿತ್ತಿರಿಲ್ಲ ಸೊಟ್ಟಿ ತೆಗೆದು. ನೀವು ರಾಶಿ ಮಾಡಾಗ ಬಂದಿದ್ದು ಹೆಂಗ ಬಂದೈತಿ? ಬೀಜ ಬಂದೈತ, ಸೊಪ್ಪಿ ಸಮೇತ ಬಂದೈತಿ. ಬಿತ್ತಿದ್ದು ಸೊಪ್ಪಿ ತೆಗೆದು ಬಿಟ್ಟಿರಿ, ಅದ್ರ ಭೂಮಿಯಿಂದ ಬರಾಗ ಮತ್ತ ಸೊಪ್ಪಿ ಸಮೇತ ಬಂದೈತಲ್ಲ. ನೀ ಎಷ್ಟ ಪ್ರವಚನ ಕೇಳಿದ್ರು ಇಲ್ಲಿಂದ ಹೋಗಾಗ ಅನಸ್ತೈತಿ ಸ್ವಚ್ಛ ಆಗೈತಂತ, ಆದ್ರ ಒಳಗ ಸೊಟ್ಟಿ ಕುಂತೈತಲ್ಲ ನಿನ್ನ ಹೃದಯದೊಳಗ, ಅದು ತಗೊಂಡ ಬರೋದದು ಮತ್ತ ಬರ್ತಿರ್ತೈತಿ ಅದು. ಇದು ಜನ್ಮ ಜನ್ಮಾಂತರಗಳಿಂದ ಸಂಸ್ಕಾರ ಐತಿಪ್ಪ, ಇದು ಒಂದ್ ದಿವ್ಸದ್ದಲ್ಲ. ಅವ 30 ವರ್ಷದಿಂದ ಕುಡಿತಿರ್ತಾನ, ಬಂದು ಗುರುಗಳಿಗೆ ನಮಸ್ಕಾರ ಮಾಡಿ, ಯಪ್ಪ ಇವ ಬಾಳ 30 ವರ್ಷ ಆತ್ ನೋಡು ಕುಡಿಯಾಕತ್ತ, ಪಾದಕ್ಕೆ ಹಾಕಿನ ಬಿಡಿಸಿ ಅವನಿಗೆ. ಅವ 30 ವರ್ಷದಿಂದ ಕುಡ್ದಿರ್ತಾನ, ಅವ ಗುರುಗಳ ಪಾದಕ್ಕೆ ಹಾಕದ ಕೂಡಲೇ ಬಿಡ್ತಾನ, ಮತ್ತ ಅವ್ರಿಗೆ ಕಲಿಸಿ ಹೋಗವ. ಏನು ಬಿಟ್ಟಾರ ಇವ್ರು? ಯಾಕೆ ಮಾಡಿಸ್ತೈತೆ ಅಂದ್ರೆ ಮನಸ್ಸು ಹಂಗೈತು. ಅದಕ್ಕ ಗುರು ಶಿಷ್ಯ ಅಂತ ನಾ ಹೌದು ಖರೆಯಪ್ಪ, ಒಳಗಿನಿಂದ ಹಿಂಗ್ ಸಂಸ್ಕಾರ ತಗೊಂಡು ಬಂದು ಬರ್ತೈತಂತಿ ಖರೆ, ಮತ್ತೆ ಇದಕ್ಕೆ ಏನು ಮಾಡ್ಬೇಕು? ಸೊಟ್ಟಿ ಬರ್ತೈತಲ್ಲ, ಸೊಟ್ಟಿ ಹೋಗ್ಬೇಕಾದ್ರೆ ಏನು ಮಾಡ್ಬೇಕು ಇದಕ್ಕ? ಅವಾಗ ಗುರು ಒಂದು ಚಲೋ ಮಂತ್ರ ಹೇಳ್ತಾನ ಅವನಿಗೆ, ನೋಡು ಇದಕ್ಕಿರುವ ದಾರಿ ಒಂದೇ ಅಂದ್ರೆ ಸಂಸ್ಕಾರ. ಇದಕ್ ಹಂಗ ಚಲೋ ಕೆಟ್ಟದ್ ಬಿಡಿಸ್ಬೇಕಂದ್ರೆ ಏನು ಜಪ ತಪ ಅಂತಿಲ್ಲ, ಕೆಟ್ಟದ್ ಬಿಡಿಸ್ಬೇಕಾದ್ರೆ ಚಲೋದ್ ಮಾಡ್ಕೊಂತ ಹೋಗ್ಬೇಕು, ಇದೇ ಅದರ ಪರಿಹಾರ ಅಷ್ಟ, ಮತ್ತ ದಾರಿಗಳೇ ಇಲ್ಲ ಇದಕ್ಕ. ಈಗ ಮನ್ಯಾಗ ತಾಯಂದ್ರಿ ನೀವ್ ಅದಿರಿ, ಈ ಖಾರಬೇಳೆ ಮಾಡ್ತಿರ್ಲ, ಏನಂತೀರಿ ನೀವು? ಸಾಂಬಾರ ಖಾರಬೇಳೆ, ಅದು ಖಾರಬೇಳೆ ಮಾಡ್ತಿರ್ತೀರಿ ನೀವು. ಖಾರಬೇಳೆ ಮಾಡ ಬೊಗೋಣ್ಯಾಗ ಒಂದ್ ದಿವ್ಸ ಚಾ ಮಾಡ್ರಿ, ಹೆಂಗಿರ್ತೈತಿ? ಖಾರ ಖಾರ ಉಪ್ಪು ಉಪ್ಪು ಹತ್ತೈತಿಲ್ಲ. ಮತ್ ಖಾರಬ್ಯಾಳಿ ಮಾಡ ಬೊಗೋಣ್ಯಾಗ ಚಾ ಮಾಡಿದ್ರಿ ಅಂದ್ರ ಉಪ್ಪು ಉಪ್ಪು ಹತ್ತೈತಿ, ಒಂದ್ ದಿವ್ಸ ಹತ್ತೈತಿ. ಹಂಗ 4 ದಿವ್ಸ, 5 ದಿವ್ಸ, 10 ದಿವ್ಸ, 15 ದಿವ್ಸ ಮಾಡ್ಕೊಂತ ಹೋಗ್ರಿ. ಹೆಂಗ ಖಾರಬ್ಯಾಳಿ ಮಾಡ ಸಾರಿನ್ಯಾಗಿನ ಚಾ ಖಾರ ಹತ್ತುದಿಲ್ಲ, ಸಿಹಿ ಹಾಕೊಂತ ಹೊಕ್ಕೈತೋ, ಹಂಗ ಒಂದ್ ದಿವ್ಸ 2 ದಿವ್ಸ ಕೆಟ್ಟ ವೃತ್ತಿಗಳಿಗೆ ಮನಸ್ಸನ್ನ ಸ್ವಲ್ಪ ಚಲೋದಕ್ಕೆ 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 ತಗೊಂತ ಹೋದ್ರ ಒಂದ್ ದಿವ್ಸ ಮನಸ್ಸು ಖಾರ ಬಿಟ್ಟು ಸಿಹಿ ಆಗ್ತೈತೋ. ಇದು ಸಂಸ್ಕಾರ, ಇದು ಸಂಸ್ಕಾರ. ಇದು ಅದು ಹೋಗುದಿಲ್ಲ ಜಲ್ದಿ. ಇದು ಮನಸ್ಸಿಗೆ ಸಂಸ್ಕಾರ ಕೊಡೋದು ಕಲಿಸ್ಬೇಕಾಗ್ತೈತಿ. ಯಾಕಂದ್ರೆ ಜಲ್ದಿ ಹೋಗುದಿಲ್ಲ ಅದು, ಒಳಗ ಆಳದೊಳಗ ಇರ್ತೈತಿ ಅದು. ಒಂದ್ ಹುಡುಗ ಆ ಒಂದ್ ಹುಡುಗ ಏನ್ ರೂಢಿ ಇತ್ತಂದ್ರ ಬರೀ ಉಗುರು ಕಡಿತಿತ್ತಂತ. ಉಗುರು ಕಡೆ ರೂಢಿ ಇತ್ತು. ಅವ್ರವ್ವ ಒಂದ್ ದಿವ್ಸ ಆ ಊರಿಗೆ ಯೋಗಾಸನ ಮಾಡ್ಸೋ ಟೀಚರ್ ಬಂದ್ರಂತ. ಹೋಗಿ ಕರ್ಕೊಂಡು ಹೋಗಿ ಹೇಳದ್ಲಂತ, ಯಪ್ಪ ನನ್ನ ಮಗ ಬರೀ ಉಗುರು ಕಡಿತೈತಿ ನೋಡಪ್ಪ. ಅವಾಗ ಅವ್ರ ಗುರುಗಳು ಹೇಳಿದ್ರೆ, ಇದು ಏಟದ್ರ ಬಿಡು ಅವನ ಎಲ್ಲ ಮಾಡ್ತೀನಿ ಇದಕ್ಕಂತ ಹೇಳಿ ಅದಕ್ಕೆ ಯೋಗಾಸನ ಕಲಿಸದ ಗುರು. ಎಲ್ಲ ಯೋಗಾಸನ ಕಲಿಸಿ ಹೋದ. ಮರುವರ್ಷ ಮತ್ತೆ ಯೋಗಾಸನಕ್ಕ ಆ ಊರಿಗೆ ಬಂದ್ರ ಅವ್ರು ಯೋಗಾಸನ ಕಲಿಸೋ ಗುರುಗಳು. ಆ ಹೆಣ್ಮಗಳು ಗುರುಗಳ ಹತ್ರ ಹೋದ್ಲಂತ. ಗುರುಗಳು ಕೇಳಿದ್ರೆ, ಯಾಕವ್ವ ಹೆಂಗ ನನ್ನ ಮಗ? ಅವಾಗ ಆಕಿ ಹೆಣ್ಮಗಳಂದ್ಲು, ಯಪ್ಪ ಮೊದಲ ಬೇಸಿತ್ತು ಬಿಡು ಇದಕ್ಕೆ ಕೋಡಿ ಅಂತಂದ್ರು. ಅವಾಗ ಅವ್ರು ಯೋಗಾಸನದ ಗುರುಗಳಂದ್ರು, ಅಲ್ಲ ಏನಾರ ಆಗೈತದ? ಏ ಅಪ್ಪ ಮೊದಲ ಬೇಸಿತ್ತದು, ಏನಂದ್ರ ಮೊದಲು ಕೈಯನ್ ಉಗುರು ಕಡಿತಿತ್ತು, ನೀ ಯೋಗಾಸನ ಕಲ್ಸಿಂದ ಕಾಲ್ ಹೆಗಲ್ ಮೇಲೆ ಹಾಕೊಂಡ್ರೆ ಕಾಲನ್ ಉಗುರು ಕಡಿಯೋದ್ ಕಲ್ತೈತಿ ಈಗ. ಸಂಸ್ಕಾರ ಹಿಂಗ ಮಾಡಿಸ್ತೈತೋ ಅದು ನೀನು ಬಿಡುದಿಲ್ಲ ಅದು. ಅದಕ್ಕೆ ಇದಕ್ಕ ಕಲಿಯುವುದು ಮನುಷ್ಯ ಏನು ಅಂದ್ರೆ ಚಲೋ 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 ಕೆಲಸ ಮಾಡಿಸ್ಬೇಕಷ್ಟೇ. ಇದಕ್ಕ ಗುರು ಹೇಳಿದ್ದು ಸಂಸ್ಕಾರ. ಈಗ ನೀವು ಹಳ್ಳಿ ರೈತರದಿರಿ, ನಿಮ್ಮ ಊರಾಗಿಂದ ಒಂದ್ ಬ್ಯಾರೆ ಮನ್ಯಾಗಿಂದ ಒಂದ್ ಆಕಳ ತೊಗೊಂತೀರಿ ನೀವು, ಹೌದಾ? ಬ್ಯಾರೆಯವ್ರ ಮನಿ ಆಕಳ ತೊಗೊಂತಿರಲ್ಲ, ಬ್ಯಾರೆಯವ್ರ ಮನಿ ಆಕಳ ತಗೊಂಡ್ ನಿಮ್ ಮನಿಗ್ ತಂದು ಕಟ್ತೀರಿ. ತಂದು ಕಟ್ಟದ ಮೇಲೆ ನೀವು ಬಿಡ್ತೀರ ಅದನ್ನ. ಮರುದಿವ್ಸ ಬಿಟ್ಟು ಕೂಡ್ಲೆ ಆಕಳ ಐತಲ್ಲ, ಬಿಟ್ಟು ಕೂಡ್ಲೆ ಆಕಳ ಎಲ್ಲಿ ಹೊಕ್ಕೈತಿ ಹೇಳ್ರಿ? ನೀವು ಮೇಯಾಕ ಬಿಟ್ಟು ಕೂಡ್ಲೆ ಆಕಳ ಎಲ್ಲಿ ಹೊಕ್ಕೈತಿ? ಯಾರ ಮನ್ಯಾಗಿಂದ ಖರೀದಿ ಮಾಡಿದ್ರಲ್ಲ ಅವ್ರ ಮನೆಗೆ ಹೊಕ್ಕೈತಿ. ಮತ್ತ ಒಂದ್ ಎರಡು ದಿವ್ಸ ಬಿಟ್ಟು ಮತ್ತೆ ಬಿಚ್ಚ್ರಿ, ನೀವ್ ಎಷ್ಟರ ಹಸಿರು ಹಾಕ್ರಿ, ಏನಾರ ಮಾಡ್ರಿ, ಮತ್ತ ಮೇಯಾಕ್ ಬಿಡ್ರಿ. ಬಿಟ್ಟು ಬೆಳಿಗ್ಗೆ ನಿಮ್ ಮನ್ಯಾಗಿಂದ ಬಿಡಿಸ್ಕೊಂತೈತಿ, ಸಾಯಂಕಾಲ ಮತ್ತ ನೀವ್ ಯಾರ ಮನ್ಯಾಗಿಂದ ಖರೀದಿ ಮಾಡಿರ್ತಿರಲ್ಲ ಅವ್ರ ಮನೆಗೆ ಹೊಕ್ಕೈತಿ. ನೀವೇನ್ ಮಾಡ್ತೀರ ಅವಾಗ ಅಂದ್ರ ಮತ್ತೊಂದ್ ಸ್ವಲ್ಪ ದಿವ್ಸ ಅದಕ್ ಮುಸ್ರಿ ನೀರ್ ಕುಡಿಸ್ತೀರಿ, ಹಿಟ್ ಹಾಕಿ ಕಲಿಸಿ ಕುಡಿಸ್ತೀರಿ, ಹಸಿ ಹುಲ್ಲು ಹಾಕ್ತಿರಿ. ಮತ್ ಒಂದ್ ಎರಡ್ ದಿವ್ಸ ಇರ್ತೈತಿ, ಮತ್ ಮೂರ್ ನಾಲ್ಕನೇ ದಿವ್ಸಕ್ಕೊಮ್ಮೆ ನೆನಪಾದಾಗ ಹೊಕ್ಕೈತಿ ಅದು. ಹಂಗ ಪ್ರವಚನ ಕೇಳ್ದಾಗ ಬಿಡ್ತೈತಿ ಒಂದ್ 10 ದಿವ್ಸ, ಮತ್ 10 ದಿವ್ಸ ಆದ್ಮೇಲೆ ಮತ್ತ ಸಾಯಂಕಾಲ ಹೊಕ್ಕೈತದ ಅಷ್ಟ. ಯಾಕ ನೆನಪಾಕಿರ್ತೈತಿ ಅದಕ್. ಮತ್ ಹೋಗುದ ಆಕಳ ಎಲ್ಲಿವರೆಗೆ ಆಕಳ ಹೋಗ್ತೈತಿ, ಮತ್ ಯಾವಾಗ ಆಕಳ ಇನ್ನೊಬ್ಬರ ಮನೆಗೆ ಹೋಗೋದ್ ಬಿಡ್ತೈತಿ ಅಂದ್ರ, ಯಾವಾಗ ನಿಮ್ ಮನೆಗೆ ನೀವು ಕರೀಲಾರ್ದೆ ಓಡೋಡಿ ಬರ್ತೈತಿ ಅಂದ್ರ, ಯಾವಾಗ ಆ ಆಕಳ ಗರ್ಭದೊಳಗೊಂದು ಕರು ಹುಟ್ಟಿತು, ಕರುವಿಗೆ ಜನ್ಮ ಕೊಟ್ಟಿತು, ಅದು ಅವ್ರ ಮನೆಗೆ ಹೋಗುದಿಲ್ಲ, ನೀವು ಹೇಳಲಾರ್ದ ನಿಮ್ ಮನೆಗೆ ಬರ್ತೈತಿ. ಹಂಗ ಯಾವಾಗ ಮನುಷ್ಯ ಸಂಸ್ಕಾರದಿಂದ ಮನುಷ್ಯನ ಅಂತರಂಗದೊಳಗ ವಿವೇಕ ಜ್ಞಾನ ಅರಿವಿನ ಜನ್ಮ ಕೊಟ್ಟತೋ ಅವಾಗ ಮನಸ್ಸು ಇನ್ನೊಬ್ಬರ ಮನೆಗೆ ಹೋಗುದಿಲ್ಲ, ಸದಾ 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 ಸಂಸ್ಕಾರದೊಳಗ ಉಳಿತೈತಿ. ಕಲಿಯುವಿಕೆ ಇದು ಸಂಸ್ಕಾರ.